ಭಾರತದ ಆತಿಥ್ಯದಲ್ಲಿ ಮೂರನೇ ಆವೃತ್ತಿಯ ವಾಯ್ಸ್ ಆಫ್ ಗ್ಲೋಬಲ್ ಸೌತ್ ಸಮಾವೇಶ ಇಂದು ವರ್ಚುವಲ್ ರೂಪದಲ್ಲಿ ನಡೆಯಲಿದೆ. ಪ್ರಧಾನಿ narendra modi ಅಧ್ಯಕ್ಷತೆಯಲ್ಲಿ ಈ ಶೃಂಗಸಭೆ ನಡೆಯಲಿದ್ದು, ಸುಸ್ಥಿರ ಭವಿಷ್ಯಕ್ಕಾಗಿ ಸಶಕ್ತ ಜಾಗತಿಕ ದಕ್ಷಿಣ ಎಂಬುದು ಶೃಂಗಸಭೆಯ ಧ್ಯೇಯವಾಗಿದೆ. ದೆಹಲಿಯಲ್ಲಿ ನಿನ್ನೆ ಈ ವಿಷಯ ತಿಳಿಸಿದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್, ಈ ಸಮಾವೇಶಕ್ಕೆ ಎಲ್ಲಾ ಜಾಗತಿಕ ದಕ್ಷಿಣ ದೇಶಗಳನ್ನು ಆಹ್ವಾನಿಸಲಾಗಿದೆ.
है और हम उनके साथ काम करने के लिए, दोनों देशों के लोगों के साथ के हित में, उनकी आकांक्षाओं के लिए काम करने के लिए उनसे बातचीत कर रहे हैं, ताकि दोनों देशों के लोग की शांति, सुरक्षा और विकास यात्रा में जोड़ आए, बल आए।
ಬಹುತೇಕ ದೇಶಗಳು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆಯಿದೆ. ಮೂರನೇ ಸುತ್ತಿನ ಭಾರತ ಜಪಾನ್ 2+2 ವಿದೇಶಾಂಗ ಮತ್ತು ರಕ್ಷಣಾ ಸಚಿವರ ಸಭೆ ಇದೇ 20ರಂದು ದೆಹಲಿಯಲ್ಲಿ ನಡೆಯಲಿದೆ. ಭಾರತದ ಕಡೆಯಿಂದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
तो ये मेरा जवाब रहेगा आपके सवालों का। जहाँ तक माइनॉरिटीज़ के अल्पसंख्यकों का क्या स्थिति है उसका सवाल है,
ಇತ್ತೀಚಿನ ಜಾಗತಿಕ ಸಂಘರ್ಷಗಳು, ಆಹಾರ ಮತ್ತು ಇಂಧನ ಭದ್ರತಾ ಬಿಕ್ಕಟ್ಟುಗಳು, ಹವಾಮಾನ ಬದಲಾವಣೆಯಂತಹ ಪ್ರಪಂಚದ ಮೇಲಾಗುತ್ತಿರುವ ಪರಿಣಾಮಗಳಂತಹ ಸಂಕೀರ್ಣ ಸವಾಲುಗಳ ಕುರಿತು ಹಿಂದಿನ ಶೃಂಗಸಭೆಯಲ್ಲಿ ನಡೆದಿದ್ದ ಚರ್ಚೆಗಳ ಮುಂದುವರಿಕೆಗೆ ಜಾಗತಿಕ ದಕ್ಷಿಣ ಶೃಂಗಸಭೆಯು ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಅವರು ಹೇಳಿದರು.
जो स्थिति है उसको हम लोग लगातार वहाँ मॉनिटर कर रहे हैं। हमारे हाई कमिश्नर वहाँ के जो एडवाइज़र हैं फॉरेन अफेयर्स, उनसे उनकी मुलाकात हुई।
ಬಾಂಗ್ಲಾದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆ ಕುರಿತು ಭಾರತ ಅಲ್ಲಿನ ಮಧ್ಯಂತರ ಸರ್ಕಾರದೊಂದಿಗೆ ಸಂಪರ್ಕದಲ್ಲಿದೆ.
उस मुलाकात के दौरान उन्होंने जितने हमारे मुद्दे हैं, दो पक्षीय मुद्दों पर बातचीत हुई।
ಎರಡೂ ದೇಶಗಳ ಹಿತದೃಷ್ಟಿಯಿಂದ ಒಟ್ಟಾಗಿ ಕಾರ್ಯನಿರ್ವಹಿಸುವ ಅಗತ್ಯವಿದೆ.
उस दौरान जो वहाँ पर हिंदूज़ हैं और जो हमारे माइनॉरिटी वर्ग के लोग हैं, उनकी सुरक्षा को लेकर भी बातचीत हुई।
ಬಾಂಗ್ಲಾದಲ್ಲಿನ ಹಿಂದೂಗಳು ಮತ್ತು ಅಲ್ಪಸಂಖ್ಯಾತರ ಸುರಕ್ಷತೆ ಮತ್ತು ರಕ್ಷಣೆಗಾಗಿ ಢಾಕಾದಲ್ಲಿನ ಭಾರತೀಯ ರಾಯಭಾರಿ ಅಲ್ಲಿನ ವಿದೇಶಾಂಗ ಸಲಹೆಗಾರರೊಂದಿಗೆ ಚರ್ಚಿಸಿದ್ದಾರೆ ಎಂದರು.
हमारा यह मानना है कि अगर और मानना है, हमारा आशा भी है कि जल्दी से जल्दी वहाँ पर नॉर्मलसी आए, ताकि वहाँ पर जो हमारे अल्पसंख्यक के लोग हैं, हिंदू वर्ग के लोग हैं, वो लोग सुरक्षित हों और उनकी सेफ्टी और प्रोटेक्शन को का ध्यान दिया जाए। और हम ये भी कहना चाहते हैं, जो मैंने पिछले सप्ताह कहा था कि ये हर सरकार की अपनी उनकी रिस्पॉन्सिबिलिटी होती है, उनकी जिम्मेवारी होती है कि अपने नागरिकों की सुरक्षा वो करें।